ಓಯ್, ಬಡತನೊಳಗು ನಿನ್ ಗಂಡನ ಜೊತೆನೇ ಇರ್ತಿ?
ಇರ್ತೀನಿ.
ಕಷ್ಟ ಬಂದಾಗೂ ನಿನ್ ಗಂಡನ ಜೊತೆನೇ ಇರ್ತಿ?
ಹ್ಮ್, ಇರ್ತೀನಿ.
ಜಗಳ ಆಡ್ಲಾರ್ದ ನಿನ್ ಗಂಡನ ಜೊತೆನೇ ಇರ್ತಿ?
ಇದ್ರಾಗ ಇಲ್ಲಿಂದ ಮಾಡ್ಲಿ ಫೋನ್.
ಒಂದ್ ರೂಪಾಯಿ ಇಲ್ಗಿಲ್ ಏನಿಲ್ ಬಿಡದ. ಈಗ ಧರ್ಮಸ್ಥಳ ಸಂಘದ ಸರ್ ಬರ್ತಾನ ನೋಡ್, ಹೆಂಗ್ ತುಂಬ್ತಿ ತುಂಬಿನ.
ಬರ್ಲಳ, ಇಲ್ಲ ಅಂತ ಹೇಳ್ತಾವ.
ಇಲ್ಲಂದ್ರ ಅವ್ರೆಲ್ಲ ಕೇಳಲ್ಲ ಅಂತದೆಲ್ಲ.
ಇಲ್ಲದಲ್ಲಿ ಎಲ್ಲಿ ತರ್ಲೇನಾ?
ಎಲ್ಲಿ ತರ್ಲಿ ಅಂದ್ರ ಲೋನ್ ತಗೊಂಡಿದ್ 3 ದಿವ್ಸಕ್ ಒಂದ್ ರೂಪಾಯಿ ನಂಗ್ ತೋರ್ಸಿಲ್ಲ, ಅಷ್ಟು ಎಲ್ಲ ಹಾಳ್ ಮಾಡ್ಬ.
ಏ, ಅಟ್ಟು ನಾನ ಮಾಡ್ಯ ನೋಡ್ ಹಾಳ. ನಿನಗೇನು ಕೊಟ್ಟೇ ಇಲ್ಲ.
ಏನ್ ಕೊಟ್ಟಿ?
ಯಾಕ ಸೀರೆ ತರಸ್ಲಾ?
ಏನ್ ಒಂದ್ ಜುಜ್ಬಿ ಅದ್ 150 ರೂಪಾಯಿ ಒಂದ್ ಸೀರೆ.
ಸೀರೆ?
ಹೋಗೋ ಮರ, ಕಾರ್ತಿಕ ಒಳಗ್ ಬೇಕಾದ್ರೆ ಸೇಲ್ ಬಂದಾವ್. 100 ರೂಪಾಯಿಗೂ ಕೊಡತಾರ.
ಮಸಾಲಾ ದಾಸಿ ತಿನ್ನಿಸ್ಲಿಲ್ಲ? ಮಸಾಲಾ ದಾಸಿ.
ಅಯ್ಯೋ ಅಯ್ಯೋ, ನನ್ನ ಶಿವನೇ.
ಪಾನಿಪುರಿ ತಿನ್ನಿಸ್ಲಿಲ್ಲ?
ಅಲ್ಲ, ತಿಂದಿದ್ದು ಉಂದಿದ್ದು ತಗತಿ ನೀ ಅಂತ ಗಂಡ ನೋಡ್, ಗಂಡಸ್ ಅಂತ ಗಂಡಸ್.
ನನ್ನ ಕಡೆ ರೊಕ್ಕ ಇಲ್ಲ ಈಗ.
ನನಗೂ ಏನ್ರಿ?
ಏನ?
ಇವತ್ ಶರ್ಟ್ ಮಸ್ತ್ ಕಾಣತೈತ್ ನೋಡ್ರಿ.
ನೀ ಎಷ್ಟ್ ಪೂಸಿ ಹೊಡೆದ್ರು ನೀನ್ ಇವತ್ ಮಾರ್ಕೆಟ್ ಕರ್ಕೊಂಡ್ ಹೋಗುದಿಲ್ಲ.
ನಾನು ಶರ್ಟ್ ಮಸ್ತ್ ಕಾಣತೆ ನಂದೆ, ನಿನ್ನ ಮುಖ ಅಲ್ಲ.
ನಿನ್ನಂತ ಹೆಂಡತಿ ಪಡ್ಯಾಕ ಪುಣ್ಯ ಮಾಡೇನ್ ನಾನು.
ಕುಡಿಯಾಕ ರೊಕ್ಕ ಕೊಡುದಿಲ್ಲ ನಾನು.
ಮಮ್ಮಿ, ನಿನ್ ಹೊಟ್ಟೆ ಹುಟ್ಟಾಕ ಪುಣ್ಯ ಮಾಡೇನ್ ನಾನು.
ಅಲ್ರಿ ವೈನಿ, ಮದ್ವಿ ಸೆಟ್ ಆಗೋಣ 25,000 ಕೊಡ್ಬೇಕಂತ ಬ್ರೋಕರಿಗೆ. ಖುಷಿ ಖುಷಿ ಕೊಡ್ತೀವಪ್ಪ. ಅದು ಬಿಟ್ಟು ಪ್ರತಿ ಸತಿ ಕನ್ಯಾ ತೋರಿಸ್ದಾಗ 2,000 ಕೊಡು ಅಂತ ಕೊಡ್ತಾನಪ್ಪ. ಅಲ್ಲ, ವಾಟ್ಸಾಪ್ನಾಗ ಕಳ್ಸಿದ್ರೆ ಆಯ್ತಿಲ್ಲ ಫೋಟೋ ಮತ್ತು ಕುಂಡ್ಲಿ. ಅದು ಬಿಟ್ಟು ಒಂದೇ ಫೋಟೋ ಹಿಡ್ಕೊಂಡು ಆಟೋ ಮಾಡ್ಕೊಂಡು ಬರ್ತಾನ್ರಿ ಮನೆಗೆ. ಬಂದು 200 ಆಯ್ತು ನೋಡ್ರಿ ಆಟೋದು ಅಂತ ಹೇಳಿ ಅದನ್ನು ಇಸ್ಕೊತಾನೆ ನೋಡ್ರಿ. ಮೊದಲೇ ರಿಜಿಸ್ಟ್ರೇಷನ್ ಅಂತ ಹೇಳಿ 2,500 ರೂಪಾಯಿ ಕಟ್ ಬಂದಾರ ನಮ್ಮ ಮನೆಯವ್ರು. ಬರೀ ರೊಕ್ಕಕ್ಕೆ ನಿಂತಾರ ನೋಡ್ರಿ ವೈನಿ. ಅಲ್ಲ, ಅವನಿಗೆ ಜೋರ್ ಮಾಡಿ ಹೇಳೇ ಬಿಟ್ಟಾರ ನಮ್ಮ ಮನೆಯವ್ರು, ನಮ್ಮ ಪಿಂಟು ಮದ್ವೆ ಆದಾಗ ಆಗ್ಲಕಪ್ಪ, ನೀ ಏನು ಆಟೋ ಮಾಡ್ಕೊಂಡು ಬರೋದು ಬೇಡ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟಾರ. ಏನ್ರಿ ವೈನಿ? ಹಾಂ ಹಾಂ, ವಾಟ್ಸ್ಯಾಪ್ ಗ್ರೂಪ್ ಅದನಾ? ಹಾಂ, ಎಷ್ಟು? 501 ಕಟ್ಬೇಕಾ ರಿಜಿಸ್ಟ್ರೇಷನಿಗೆ? ಹಾಂ ಹಾಂ, ಕಟ್ಟೋಣಲ್ರಿ ವೈನಿ, ಕನ್ಯಾ ಸಿಕ್ಕರೆ ಸಾಕಾಗ್ಯದಪ್ಪ. ಅಲ್ರಿ ವೈನಿ, ಮದ್ವಿ ಸೆಟ್ ಆಗೋಣ 25,000 ಕೊಡ್ಬೇಕಂತ ಬ್ರೋಕರಿಗೆ. ಖುಷಿ ಖುಷಿ ಕೊಡ್ತೀವಪ್ಪ. ಅದು ಬಿಟ್ಟು ಪ್ರತಿ ಸತಿ ಕನ್ಯಾ ತೋರಿಸ್ದಾಗ 2,000 ಕೊಡು ಅಂತ ಕೊಡ್ತಾನಪ್ಪ. ಅಲ್ಲ, ವಾಟ್ಸಾಪ್ನಾಗ ಕಳ್ಸಿದ್ರೆ ಆಯ್ತಿಲ್ಲ ಫೋಟೋ ಮತ್ತು ಕುಂಡ್ಲಿ. ಅದು ಬಿಟ್ಟು ಒಂದೇ ಫೋಟೋ ಹಿಡ್ಕೊಂಡು ಆಟೋ ಮಾಡ್ಕೊಂಡು ಬರ್ತಾನ್ರಿ ಮನೆಗೆ. ಬಂದು 200 ಆಯ್ತು ನೋಡ್ರಿ ಆಟೋದು ಅಂತ ಹೇಳಿ ಅದನ್ನು ಇಸ್ಕೊತಾನೆ ನೋಡ್ರಿ. ಮೊದಲೇ ರಿಜಿಸ್ಟ್ರೇಷನ್ ಅಂತ ಹೇಳಿ 2,500 ರೂಪಾಯಿ ಕಟ್ ಬಂದಾರ ನಮ್ಮ ಮನೆಯವ್ರು. ಬರೀ ರೊಕ್ಕಕ್ಕೆ ನಿಂತಾರ ನೋಡ್ರಿ ವೈನಿ. ಅಲ್ಲ, ಅವನಿಗೆ ಜೋರ್ ಮಾಡಿ ಹೇಳೇ ಬಿಟ್ಟಾರ ನಮ್ಮ ಮನೆಯವ್ರು, ನಮ್ಮ ಪಿಂಟು ಮದ್ವೆ ಆದಾಗ ಆಗ್ಲಕಪ್ಪ, ನೀ ಏನು ಆಟೋ ಮಾಡ್ಕೊಂಡು ಬರೋದು ಬೇಡ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟಾರ. ಏನ್ರಿ ವೈನಿ? ಹಾಂ ಹಾಂ, ವಾಟ್ಸ್ಯಾಪ್ ಗ್ರೂಪ್ ಅದನಾ? ಹಾಂ, ಎಷ್ಟು? 501 ಕಟ್ಬೇಕಾ ರಿಜಿಸ್ಟ್ರೇಷನಿಗೆ? ಹಾಂ ಹಾಂ, ಕಟ್ಟೋಣಲ್ರಿ ವೈನಿ, ಕನ್ಯಾ ಸಿಕ್ಕರೆ ಸಾಕಾಗ್ಯದಪ್ಪ.